ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ಇವತ್ತು ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ನಾನು ಹೇಗೆ ನಾಟಿ ಕೋಳಿ ಸಾಂಬಾರು ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ ಈ ವ್ಲಾಗಲ್ಲಿ.
ಮನೇಲೇ ಒಂದೆರಡು ಕೋಳಿ ಇದ್ದು, ಸೊ ಅದನ್ನು ಕುಯ್ಕೊಂಡಿದ್ದು. ಒಂದು 2 ಕೆಜಿ ಅಥವಾ 1.5 ಕೆಜಿ ಇರ್ಬೋದು ಅಂತ ಅನ್ಕೋತೀನಿ. ಸೊ ಅದನ್ನು ನೀಟಾಗಿ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ನೀಟಾಗಿ ತೊಳ್ಕೊತಿದ್ದೀವಿ. ನಾನು ನನ್ನ ಮಗನೂ ಸೇರಿ ಇಬ್ಬರು ನೀಟಾಗಿ ತೊಳಿಬೇಕು. ಅದನ್ನು ಮಾತ್ರ ನೀಟಾಗಿ ಒಂದು 2-3 ಸರಿ ನೀರು ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ ದೊಡ್ಡದು. ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಹಾಕಿ ಅದಕ್ಕೆ ನಾವು ಕಟ್ ಮಾಡಿರೋಂಥ ಒಂದೇ ಒಂದು ಈರುಳ್ಳಿ, ಕೆಲವರು ಈರುಳ್ಳಿ ಅಷ್ಟು ಹಾಕಬೇಕು ಇಷ್ಟು ಹಾಕಬೇಕು ಅಂತಾರೆ, ಆ ಥರ ಏನಿಲ್ಲ. ಒಂದೇ ಒಂದು ಈರುಳ್ಳಿನ ಹಾಕಿ ನೀಟಾಗಿ ಅದು ಗೋಲ್ಡನ್ ಕಲರ್ ಬರೋವರೆಗೂ ನೀಟಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ನಾವು ಏನು ಚಿಕನ್ ತೊಳೆದು ಇಟ್ಕೊಂಡಿದ್ದು ಅಲ್ವಾ, ಸೊ ಅದನ್ನು ಹಾಕಿ ಫ್ರೈ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹಾಕೋತಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಅದು ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಒಂದೆರಡು ಸ್ಪೂನ್, ಒಂದು 2ರಿಂದ 3 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಅದಕ್ಕೆ ಒಂದೆರಡು ಸ್ಪೂನು, ಒಂದೂವರೆ ಸ್ಪೂನು ಅಷ್ಟು ಅರ್ಶಿನ ಪುಡಿ ಹಾಕಿ ಅದನ್ನು ನೀಟಾಗಿ ಅರ್ಶಿನ ಪುಡಿ ಮತ್ತು ಉಪ್ಪು ಎಣ್ಣೆ ಅದನ್ನೆಲ್ಲ ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ತಿರುಗಿಸಿ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಕಡೆ, ಅಂದರೆ ಇನ್ನೊಂದು ಒಲೆ ಇದೆಯಲ್ವ, ಸೊ ಆ ಒಲೆಗೆ ಇಡ್ತಾಯಿದ್ದೀನಿ. ಈ ಕಡೆ ಒಲೆಗೆ ಒಂದು ಸ್ವಲ್ಪ ಮಸಾಲೆಗೆ ಫ್ರೈ ಮಾಡ್ಕೊಳ್ಳೋ ಅಂಥದ್ದಿದೆ. ಸೊ ಹಂಗಾಗಿ ಆ ಕಡೆ ಒಲೆಗೆ ಇಟ್ಬಿಟ್ಟು ಈ ಕಡೆ ಒಲೆಗೆ ಒಂದು ಬಾಣಲೆ ಇಟ್ಕೊತಿದ್ದೀನಿ. ಸೊ ಅದಕ್ಕೀಗ ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಅದು ಕಾಯೋವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಮಸಾಲೆಗೆ ಹಸಿರು ಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂದೆರಡು ಈರುಳ್ಳಿ, ಆಮೇಲೆ ಸಾಂಬಾರು ಬೀಜ, ಸಾಂಬಾರು ಸೊಪ್ಪು ಇಷ್ಟನ್ನು ಹಾಕಿ ಎಣ್ಣೆಗೆ ಹಾಕಿ ನೀಟಾಗಿ ಅದನ್ನು ಒಂದು ಮೀಡಿಯಮ್ ಫ್ಲೇವಲ್ಲಿ ನೀಟಾಗಿ ಫ್ರೈ ಮಾಡಬೇಕು.
ಫ್ರೆಂಡ್ಸ್, ಇದು ಹುರಿದಿದ್ದೀನಿ, ಹುರಿದು ಗ್ಯಾಸ್ ಆಫ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಶುಂಠಿ, ಲವಂಗ, ಚಕ್ಕೆ, ಆಮೇಲೆ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಈರುಳ್ಳಿ, ಕಡಲೆ, ಆಮೇಲೆ ಇದು ಗಸಗಸೆ ಇಷ್ಟನ್ನು ಹಾಕಿ ಇದನ್ನು ಹುರಿಬಾರ್ದು. ಇದನ್ನು ಸುಮ್ಮನೆ ಹಿಂಗೆ ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದು. ಇದಕ್ಕೊಂದು 2 ಸ್ಪೂನು ಗಸಗಸೆ.
ನಾವೇನು ಮಸಾಲೆ ಹುರಿದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೋ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ಅಂದರೆ ತುಂಬಾ ನುಣ್ಣಗೆ ರುಬ್ಕೋಬೇಕು. ಅದಾದಮೇಲೆ ನಾವು ಈ ಕಡೆಗೆ ಫ್ರೈ ಮಾಡೋಕೆ ಇಟ್ಟಿದ್ದಲ್ವ, ಸೊ ಅದಕ್ಕೆ ಹಾಕಿ ಆ ಮಸಾಲೆ ನಾವು ರುಬ್ಕೊಬಂದಿರೋದಂತ ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಏನು ಚೆನ್ನಾಗಿ ಕುದಿಬೇಕು. ಅದು ಕುದ್ದಾದಮೇಲೆ ನಾವು ನೆಕ್ಸ್ಟ್ ಏನು ಕಾಯಿ ಏನು ಮಾಡ್ತೀವಿ ನಾವು, ಕಾಯಿ ನೀರು ಅಥವಾ ಕಾಯಿ ಏನು ಹಾಕ್ತೀವಿ ಅದು ಹಾಕೋದು. ಅದು ಚೆನ್ನಾಗಿ ಫ್ರೈ ಆಗಬೇಕದು.
ಕಾಯಿ ತಗೊಂಡಿದ್ದೀನಿ. ಇದು ಕಾಯಿ ಹಾಕ್ಬಾರ್ದು ಆ್ಯಕ್ಚುಲಿ, ಕಾಯಿ ನೀರನ್ನ ಹಾಕಬೇಕು. ಸೊ ಇದಕ್ಕೀಗ ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಬಿಸಿನೀರನ್ನ ಹಾಕ್ಬಿಟ್ಟು ಕಾಯಿ ನೀರು ಮಾಡ್ಕೊಳ್ಳೋಣ.
ನಾವು ಬಿಸಿ ನೀರು ಹಾಕ್ಯಂಡು ಕಾಯಿ ರುಬ್ಬೋದ್ರಿಂದ ಕಾಯಿ ನೀರು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಬಿಸಿ ನೀರು ಹಾಕ್ಯಂಡು ಕಾಯಿ ರುಬ್ತಾಯಿದ್ದೀನಿ. ಸೊ ಈಗ ಕಾಯಿ ನೀರು ಮಾಡ್ಕೊಂಡಿದ್ದೀನಿ. ಇದು ಕಾಫಿ ಸೋಸೋ ಜಾಲರಿ ಮುಖಾಂತರನೋ ಅಥವಾ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದರಲ್ಲಿ ಕಾಯಿ ನೀರು ಮಾಡ್ಕೊಂಡು. ಆ್ಯಕ್ಚುಲಿ ನಾಟಿ ಕೋಳಿ ಸಾಂಬಾರಿಗೆ ಕಾಯಿ ನೀರು ಹಾಕಿದ್ರೇ ಚೆನ್ನಾಗಿರುತ್ತೆ. ಸೊ ರುಚಿಗೆ ತಕ್ಕಷ್ಟು ನನ್ನ ಕೈಲಿ 2 ಹಿಡಿ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಈಗ ಮೊಟ್ಟೆ ಗೋಧಿ ಏನಿತ್ತು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಈ ಸಾಂಬಾರು ಸೊಪ್ಪಿದ್ರೆ ಒಂದು ಸ್ವಲ್ಪ ಮೇಲೆ ಸಾಂಬಾರು ಸೊಪ್ಪನ್ನ ಉದುರಿಸಿ ಮುಚ್ಚಳ ಹಾಕಿ ಒಂದು 2ರಿಂದ 3 ವಿಷಲ್ ಹಾಕಿಸ್ಕೋಬೇಕು. ಆ್ಯಕ್ಚುಲಿ ಅದು ಅಂದರೆ ತುಂಬ ಬಲ್ತಿರಲಿಲ್ಲ ಕೋಳಿ, ಸೊ ಎಳೆ ಕೋಳಿ ಇತ್ತು, ಹಂಗಾಗಿ ಒಂದೆರಡು ವಿಷಲ್ ಹಾಕ್ಸಿದ್ದೀನಿ. ಹೆಂಗಿದೆ ನೋಡಿ ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ನಾಟಿ ಕೋಳಿ ಸಾಂಬಾರಿಗೆ ನಾವು ಯಾವಾಗಲೂ ಕಾಯಿ ಹಾಕಿ ಮಾಡೋದ್ರಿಂದ ಅದ್ರ ಟೇಸ್ಟೇ ಇರಲ್ಲ. ಅದಕ್ಕೊಂದು ಸ್ವಲ್ಪ ಬೆಣ್ಣೆ ಹಾಕ್ಯಂಡು ಸಾಂಬಾರು ಕುಡಿಯೋದ್ರಿಂದ ಅದರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ನಾಟಿ ಕೋಳಿ ಸಾಂಬಾರು ಮಾಡ್ಕೊಂಡ್ರೆ ಬೆಣ್ಣೆ ಇರಬೇಕು. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ.